ನಾನು ಏನು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಏನು ವಿನಂತಿಸ್ಕೊಳ್ಳೋದು ಅಂತಂದರೆ, ನೀವು ನಮ್ಮನ್ನು ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ಬೋದು, ನಮ್ಮನ್ನು ಸಭೆಗೆ ಕರೆದು ಅವಮಾನ ಮಾಡ್ಬೋದು, ಅಥವಾ ನಮ್ಮನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಬೋದು, ಅಥವಾ ನಮ್ಮ ಮೇಲೆ ಈಗಾಗಲೇ ಅಟ್ರಾಸಿಟಿ ಕೇಸ್ನ ಹಾಕ್ಸಿದ್ದಾರೆ ನಮ್ಮ ಮೇಲೆ, ಆಯಿತು, ಆಮೇಲೆ ಲೋಕಾಯುಕ್ತ ಕೇಸ್ಗೆ ಹಾಕ್ತಾ ಇದ್ದಾರೆ, ಅರ್ಥ ಆಯ್ತಾ? ಅವೆಲ್ಲ ಅಧಿಕಾರಿಗಳಿಗೆ ನನ್ನನ್ನು ನೀವು ಗುರಿ ಮಾಡ್ಬೋದು, ಅಥವಾ ನಮ್ಮ ಆರ್ ಎಫ್ ಒಗಳನ್ನ ಅಥವಾ ನಮ್ಮ ಸ್ಟಾಫ್ನ ಗುರಿ ಮಾಡ್ಬೋದು. ಬಟ್ ಸ್ಟೇಟಸ್ ಆಫ್ ಲ್ಯಾಂಡ್ ಯಾವತ್ತೂ ಚೇಂಜ್ ಆಗಲ್ಲ. Forest is always forest. Supreme Court ಹೇಳಿರೋ ಪ್ರಕಾರ, ನಿರ್ವಾಣಗೌಡ ಕೇಸ್ ಪ್ರಕಾರ, ಅರಣ್ಯ ಯಾವಾಗಲೂ ಅರಣ್ಯ. ಅರಣ್ಯನ ನಾವು ಅದನ್ನು ಚೇಂಜ್ ಮಾಡೋದಕ್ಕೆ ಆಗಲ್ಲ. ಸೊ ಅದು ಯಾವಾಗ ಚೇಂಜ್ ಮಾಡ್ಬೋದು? ಇನ್ ಲಾರ್ಜರ್ ಇಂಟ್ರೆಸ್ಟ್ ಅಂತಂದರೆ ಏನಾದರೂ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಕೂಡಿರುವಂಥ ಪ್ರಾಜೆಕ್ಟ್ಗಳು ಬಂತು ಅಂದರೆ, ದೊಡ್ಡ ದೊಡ್ಡ ಡ್ಯಾಮ್ ಮಾಡುವಂಥದ್ದು, ಅಥವಾ ರಸ್ತೆಗಳು ಮಾಡುವಂಥದ್ದು, ಅಥವಾ ಶಾಲಾ ಮತ್ತು ಕಾಲೇಜ್ಗಳು ಕಟ್ಟುವಂಥ ಲಾರ್ಜರ್ ಇಂಟ್ರೆಸ್ಟಲ್ಲಿ ಏನಾದರೂ ಮಾಡಬೇಕು ಅಂದಾಗ ಮಾತ್ರ ಅದನ್ನು
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಅದನ್ನು ಡೈವರ್ಟ್ ಮಾಡ್ತಾರೆ. ಅಷ್ಟು ಲ್ಯಾಂಡನ್ನ ಡೈವರ್ಟ್ ಮಾಡಬೇಕಾದಾಗ ಅಷ್ಟು ಲ್ಯಾಂಡ್ ನಮಗೆ ಬೇರೆ ಕಡೆ ಕೊಡಬೇಕು. ಇಷ್ಟು ಅರಣ್ಯ ಕಾನೂನು ಕಠಿಣವಾಗಿದೆ. It is a very it is a special act, it is a strict act. So ಇದೆಲ್ಲ ಮಾಡಿರೋದು ಅರಣ್ಯ ಉಳಿಸೋದಕ್ಕೋಸ್ಕರ. ಸೊ ಈ ಥರ ಮಾಡಿದ್ರೆ ನಮ್ಮ ನಮಗೆ ತೊಂದರೆ ಮಾಡ್ಬೋದು, ಬಟ್ ಜನರಿಗೆ ತಪ್ಪು ಆಶ್ವಾಸನೆ ಕೊಡ್ಬೋದು, ಬಟ್ ಫಾರೆಸ್ಟ್ ಲ್ಯಾಂಡನ್ನ ಅವ್ರಿಗೆ ಹಂಚಕ್ಕೆ ಬರೋದಿಲ್ಲ. ಹೌದು, ಟೀಮ್ ವರ್ಕ್ ಇರಬೇಕು, ಜಿಲ್ಲಾಡಳಿತ ನಮ್ಗೆ ಸಪೋರ್ಟ್ ಮಾಡಬೇಕು, ಪೊಲೀಸ್ ಸಪೋರ್ಟ್ ಮಾಡಬೇಕು. ಬಟ್ ಪೊಲೀಸ್ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಇಷ್ಟೊಂದು ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡ್ತಾ ಇರೋದು. ಸೊ ಎಲ್ಲರೂ ಸೇರಿ ಟೀಮ್ ವರ್ಕಲ್ಲಿ ನಾವು ಕೆಲಸ ಮಾಡಬೇಕೇ ಹೊರತು, ಸೊ ಅರಣ್ಯ ಇಲಾಖೆಯವ್ರನ್ನ ಎತ್ಕಟ್ಟಿಬಿಟ್ಟು ಅರಣ್ಯ ಇಲಾಖೆ ಜನರ ವಿರುದ್ಧ ಅವ್ರ ಮುಂದೆ ನಿಲ್ಲಿಸ್ಬಿಟ್ಟು, ಇದು ಅರಣ್ಯ ಇಲಾಖೆ ಕೆಲಸ ಅಲ್ಲ, ಇದು ಎಲ್ಲರೂ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲರೂ ಸೇರಿ ಮಾಡುವಂಥ ಕೆಲಸ.
ಮೇಡಮ್, ನಿಮಗೆ ಟಾರ್ಗೆಟ್ ಏನಾದ್ರು ಇದೆಯಾ?
ಸೊ ನಮಗೆ ಟಾರ್ಗೆಟ್ ಕೊಟ್ಟಿದೆ, ನಮಗೆ ಟಾರ್ಗೆಟ್ ಇದೆ, ಅದನ್ನು ನಿಮಗೆ ಕೊಡ್ತೀನಿ. ಸೊ ಗೌರ್ಮೆಂಟಿಂದ ನಮಗೆ ಟಾರ್ಗೆಟ್ ಇದೆ, ನಾವು ಇಷ್ಟು ಅರಣ್ಯ ಒತ್ತುವರಿನ ತೆರವುಗೊಳಿಸ್ಬೇಕು ಅಂತ ಎಲ್ಲ ಜಿಲ್ಲೆಗೂ ಟಾರ್ಗೆಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಪ್ರೋಗ್ರೆಸ್ನ ನಾವು ಮಾಡಲೇಬೇಕು. ಇದರಲ್ಲಿ ನಮ್ಮದು ಯಾವುದೂ ವೈಯಕ್ತಿಕ ವಿಚಾರ ಅಲ್ಲ. ನಾನು ಇದ್ದಾಗ ಮಾಡಬೇಕಾಗಿದ್ದು ನನ್ನ ಜವಾಬ್ದಾರಿ, ನಾನು ಇಲ್ದಾಗ ಬೇರೆಯವ್ರು ಬಂದ್ರೂ ಅವರು ಇದನ್ನೇ ಮಾಡಬೇಕು. ಸೊ ಇದನ್ನು ಅರಣ್ಯ ಇಲಾಖೆಯವರಿಗೆ ತೊಂದರೆ ಅಂತರ ನಮಗೆ ಮಾನಸಿಕವಾಗಿ ಹಿಂಸೆ ಮಾಡುವಂಥದ್ದು, ಇಂಥರ ಅವಮಾನ ಮಾಡುವಂಥದ್ದು ಕೆಲಸ ಮಾಡಿದ್ರೆ ಯಾವ ಅಧಿಕಾರಿಗಳು ಈ ಥರ ಒತ್ತುವರಿ ತೆರವು ಕಾರ್ಯಾಚರಣೆ ಮುಂದೆ ಬರ್ತಾರೆ ಹೇಳಿ? ಸೊ ಅರಣ್ಯ ರಕ್ಷಣೆ ಮಾಡಬೇಕಾಗಿರೋದು ಎಲ್ಲರ ಕರ್ತವ್ಯ. ಸೊ ಇದನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕು. ನಾನು ಯಾರ ಪರವಾಗಿ ಯಾರ ವಿರೋಧವಾಗಿ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಬಟ್ ಅರಣ್ಯ ಉಳಿಸುವಂಥ ಕೆಲಸ ಮಾಡಬೇಕಾಗಿರೋದು ನಮ್ಮದೆಲ್ಲರ ಜ ಜವಾಬ್ದಾರಿ. ಸೊ ಅರಣ್ಯ ಇಲಾಖೆ ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆ ವಿರುದ್ಧ ಈ ಥರ ಎಲ್ಲ ಸಭೆ ಕರೆದು ಅವಮಾನ ಮಾಡುವಂಥದ್ದಾಗಲಿ ಅಥವಾ ಪಬ್ಲಿಕ್ಕಲ್ಲಿ ಅವಮಾನ ಮಾಡುವಂಥದ್ದಾಗಲಿ ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸಬೇಕು. ಇದೆಲ್ಲ ಕಾನೂನು ಬಾಹಿರ ಚಟುವಟಿಕೆಗಳು. ನಾವು ಯಾವ ರೈತರಿಗೂ ನಾವು ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತಾ ಇಲ್ಲ, ಹ್ಞೂ ಅವ್ರ ಮೇಲೆ ಯಾವುದೇ ಕಾನೂನು ಕ್ರಮ, ಅವ್ರು ಎಷ್ಟು ವರ್ಷದಿಂದ ಅರಣ್ಯನ ಉಪಯೋಗಿಸ್ತಾ ಇದ್ದಾರೆ, ಅದಕ್ಕೆ ನಾವು ಎನ್ ಪಿ ವಿ ಕ್ಯಾಲ್ಕುಲೇಟ್ ಮಾಡಿ ನಾವು ಇಷ್ಟು ದಂಡವನ್ನು ಭರಿಸಬೇಕು. ಅದನ್ನು ನಾವು ಮಾಡ್ತಾ ಇಲ್ಲ. ಸಮೋಪಾಯದಿಂದ ಅವ್ರಿಗೆ ಅರ್ಥ ಮಾಡಿಸಿ, ಇದು ಯ forest is always forest, forest ಲ್ಯಾಂಡನ್ನು ಯಾವತ್ತೂ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಂತ ಅವ್ರಿಗೆ ತಿಳಿ ಹೇಳಿ ನಾವು ಅವರಿಗೆ ಒತ್ತುವರಿ ಕಾರ್ಯಾಚರಣೆನ ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಎಲ್ಲರೂ ಸಹಕರಿಸಬೇಕು, ಅದು ಅನ್ಯತಾ ಭಾವಿಸಬಾರ್ದು. ಇದು ನನಗೋಸ್ಕರ ಮಾಡ್ತಾ ಇರೋಂಥ ಕೆಲಸ ಅಲ್ಲ, ಇದು ಸರ್ಕಾರಕ್ಕೆ ಮಾಡುವಂತಹ ಕೆಲಸ, ಜನತೆಗೆ ಮಾಡುವಂಥ ಕೆಲಸ. ಹತ್ತತ್ರ ಸಾವಿರ ಎಕರೆ ನಾನು ಒತ್ತುವರಿ ತೆರವುಗೊಳಿಸಿದ್ದೀನಿ.
ಇನ್ನು ಎಷ್ಟು ಎಕರೆ ಇದೆ?
ಇನ್ನು ಎಂಟು ಸಾವಿರ ಎಕರೆ ಒತ್ತುವರಿ ಇದೆ ಕೋಲಾರ ಜಿಲ್ಲೆಯಲ್ಲಿ. ಸೊ ಕೋಲಾರ ಜಿಲ್ಲೆಯಲ್ಲಿ ಕೇವಲ ಸೆವೆನ್ ಪರ್ಸೆಂಟ್ ಮಾತ್ರ ಫಾರೆಸ್ಟ್ ಲ್ಯಾಂಡ್ ಇರೋದು, ಅದರಲ್ಲೂ ಎಂಟು ಸಾವಿರ ಎಕರೆ ಒತ್ತುವರಿ ಆಗಿದೆ ಅಂತಂದರೆ ಸೊ ಇದು it is alarming situation. So ಅದನ್ನು ಆಮೇಲೆ ಅರಣ್ಯನ ಉಳಿಸುವಂಥದ್ದು ಕೆಲಸ ಅರಣ್ಯ ಇಲಾಖೆಯವರು ಒಬ್ಬರದೇ ಅಲ್ಲ, ಪ್ರತಿಯೊಬ್ಬರು ಸೇರಿ ಮಾಡಬೇಕು. ನಾವು ಎಷ್ಟು ಕಡೆ ಒತ್ತುವರಿ ತೆರವುಗೊಳಿಸ್ತಾ ಜಾಗದಲ್ಲಿ ರೈತರು ಕೂಡ ನಮಗೆ ಸಹಕಾರ ಮಾಡಿದ್ದಾರೆ. ಸಹಕಾರ ಮಾಡಿ ನಮಗೆ ಅವರ ಬೆಳೆನ ತಗೊಂಡೋಗಿದ್ದಾರೆ, ಅವ್ರ ಪೌಲ್ಟ್ರಿ ಫಾರ್ಮ್ಸ್ ಶೆಡ್ಗಳು ಅವರೇ ತೆಗ್ದಿದ್ದಾರೆ, ಅವರು ಕಲ್ಗುಚ್ಚಗಳನ್ನ ಅವರೇ ತೆಗ್ದಿದ್ದಾರೆ. ಸೊ ನಾನು ಅವ್ರಿಗೆಲ್ಲ ಆಭಾರಿಯಾಗಿದ್ದೀನಿ. ಈಗಾಗಲೇ ನಾನು ಸರ್ಕಾರಕ್ಕೆ ದೂರನ್ನು ನಾನು ಬರೀ ಇದು ಅರಣ್ಯ ಭೂಮಿ ರಕ್ಷಣೆ ಮಾಡೋದು ನಮಗೆ ಎಷ್ಟು ನಾವು ಸಾಧ್ಯನೋ, ನಮ್ಮಲ್ಲಿ ಪ ಸ್ಟ್ಯಾಫ್ ಇರೋದು ಮೂವತ್ತು ಪರ್ಸೆಂಟ್ ಮಾತ್ರ.
ಜನಗಳಲ್ಲಿ ಬೆರಗ್ತಾ ಇದೆ ಹೊರಗಡೆ ಹೋಗುವಂತ.
ಸೊ ಮೂವತ್ತು ಪರ್ಸೆಂಟು ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು, ಸೊ ಪೊಲೀಸರು ಸಹ ನಮಗೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಸೊ ಅದನ್ನು ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಕ್ಷಣೆ ನಾವು ಮಾಡ್ತೀವಿ ನಮ್ಮ ಹಂತದಲ್ಲಿ. ಸೊ ಇದು ನಮ್ಮ ಹಂತ ಮೀರ್ತಾ ಇದೆ. ಯಾಕೆಂದರೆ ಇದರಲ್ಲಿ ಬೇರೆ ಬೇರೆ ಎಲ್ಲರೂ ಸೇರಿಕೊಂಡು ಎಸ್ ಐ ಟಿನ ಬೇರೆ ಥರ ಅರ್ಥ ಮಾಡಿಕೊಂಡು ಮತ್ತು ಬೇರೆ ಬೇರೆ ಅವರವರು ಏನು ಅವರ ಸೆಲ್ಫ್ ಇಂಟ್ರೆಸ್ಟ್, ಸೊ ಅದನ್ನು ಮಾಡಿಕೊಂಡು ಸೊ ತಪ್ಪಾಗಿ ಹೇಳಿಕೆ ಕೊಟ್ಟು ಜನರನ್ನು ನಮ್ಮ ವಿರುದ್ಧ ಎತ್ತು ಕಟ್ಕೊಂಡು.